ಎಲ್ಲರಿಗೂ ನಮಸ್ಕಾರಗಳು. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಗ ಒತ್ತಕ್ಷರ ಮತ್ತು ಪದಗಳ ರಚನೆಯನ್ನು ನೋಡೋಣ. ಗದ ಒತ್ತಕ್ಷರ ಹೇಗೆ ಓದಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ಅಭ್ಯಾಸವನ್ನು ಶುರು ಮಾಡೋಣ. ಇದು ಗದ ಒತ್ತಕ್ಷರ, ಇದು ಕೆಳಗಡೆ ಗದ ಒತ್ತಕ್ಷರ. ಇದು ಇದನ್ನು ಹೇಗೆ ಓದಬೇಕು? ಗ ಗ ಗ ಅಂತ ಓದಬೇಕು, ಹೌದಲ್ವಾ? ಇಲ್ಲಿ ಒತ್ತಕ್ಷರವನ್ನು ತೆಗೆದು ನಾನು ಓದ್ತೀನಿ, ಯಾವ ರೀತಿ ಅರ್ಥ ಕೊಡುತ್ತೆ, ಏನು ಅರ್ಥ ಕೊಡುತ್ತೆ ನೋಡೋಣ. ಹಗ, ಮಗ, ಮಗಿ, ಮಗು, ತಗು, ರಘು, ಹುಗಿ ಅಂತ ಅರ್ಥ ಕೊಡುತ್ತೆ. ಇದರಲ್ಲಿ ಹುಗಿ ಮತ್ತು ಮಗ ಎರಡೇ ಅರ್ಥ ಕೊಡುತ್ತೆ, ಉಳಿದು ಯಾವ ಪದಗಳು ಅರ್ಥ ಕೊಡಲಿಲ್ಲ, ಹೌದಲ್ವಾ? ಹಗ, ಹಗ ಅಂದರೆ ಏನು? ಏನೂ ಅಲ್ಲ. ಅದೇ ನಾವು ಇಲ್ಲಿ ಗದ ಒತ್ತಕ್ಷರ ಸಹಿತವಾಗಿ ಓದಿದ್ವಿ ಅಂದರೆ ಅರ್ಥಪೂರ್ಣವಾದ ಪದ ತಯಾರಾಗುತ್ತೆ, ಅರ್ಥ ಕೊಡುತ್ತೆ. ಹಗ್ಗ ಬದಲು ನಾವು ಹೇಗೆ ಓದಿದ್ವಿ? ಹಗ ಅಂತ ಓದಿದ್ವಿ. ಈಗ ಗಗೆ ಗದ ಒತ್ತಕ್ಷರ, ಹಗ್ಗ, ಮಗ್ಗ, ಮಗ್ಗಿ, ಮೊಗ್ಗು, ತಗ್ಗು, ರಗ್ಗು, ಹುಗ್ಗಿ, ಸುಗ್ಗಿ, ಹೆಗ್ಗಣ, ಒಗ್ಗರಣೆ, ತಗ್ಗು, ಕಗ್ಗ, ಜುಗ್ಗ, ಸಗ್ಗ, ಮುಗ್ಗ, ನುಗ್ಗು, ಮೊಗ್ಗು, ಜಗ್ಗು, ಹಿಗ್ಗು, ಲಗ್ಗೆ, ದಿಗ್ಗಜ, ಹೆಗ್ಗಣ, ಮುಗ್ಗರಿಸು, ಜಗ್ಗಾಟ, ಸಿಗ್ಗಾವಿ, ಕುಗ್ಗು, ಬೆಳಿಗ್ಗೆ, ಹಿಗ್ಗಿಸು. ಈ ರೀತಿಯಾಗಿ ನಾವು ಗದ ಒತ್ತಕ್ಷರ ಪದಗಳನ್ನು ಓದಬಹುದು, ಹೌದಲ್ವಾ? ಗ ಗ, ಹೌದಲ್ವಾ? ಈ ರೀತಿಯಾಗಿ ನಾವು ಉಚ್ಚಾರವನ್ನು ಮಾಡ್ಬೋದು. ಇದೇ ರೀತಿಯಾದಂತಹ ಪದಗಳನ್ನು ತಾವು ನೋಟ್ಬುಕ್ಕಲ್ಲೇ ಬರೆದು ಆ ಪದಗಳನ್ನು ಓದಲು ಪ್ರಾಕ್ಟೀಸನ್ನು ಮಾಡಬೇಕು ವಿದ್ಯಾರ್ಥಿಗಳೇ.